ಸ್ನೇಹಿತರೆ, ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ಪ್ರಪಂಚದ ಒಂದು ಅದ್ಭುತ ಗುಹೆಗೆ. ಇದಿರೋದು ಆಂಧ್ರನಲ್ಲಿ. ಸುಮಾರು 1000 ಅಡಿ ಕೆಳಗಡೆ ಹೋಗ್ಬೇಕಾಗತ್ತೆ. ಇದಿರೋದು ಒಂದು ಸಣ್ಣ ಬೆಟ್ಟದ ಮೇಲೆ. ಆ ಬೆಟ್ಟದ ಮೇಲೆ ಗುಹೆ ಒಳಗೆ ಎಂಟ್ರಿ ತಗೊಂಡ್ರೆ ನಾವು 1000 ಅಡಿ ಕೆಳಗಡೆ ಹೋಗಿ ಸುಮಾರು ಭೂಮಿ ಮಟ್ಟಕ್ಕೆ ಬಂದ್ಬಿಡ್ತೀವಿ. ಭೂಮಿಗಿನ ಒಳಗಡೆನೆ ಹೋಗ್ತೀವಿ ಅಂತ ಇಟ್ಕೊಳ್ಳಿ. ಈ ಗುಹೆ ಬಗ್ಗೆ ಹೇಳೋದಾದ್ರೆ ಇದನ್ನ ವಾಲ್ಮೀಕಿ ಗುಹೆ ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ತುಂಬಾ ಜನ ವಾಲ್ಮೀಕಿ ಅವರು ಇದ್ರೊಳಗೆ ಹೋಗಿದ್ದನ್ನು ನೋಡಿದ್ರು. ಅದಕ್ಕೋಸ್ಕರ ಇದನ್ನ ವಾಲ್ಮೀಕಿ ರಾಮಾಯಣವನ್ನ ಬರೆದಂತ ಗುಹೆ ಅಂತ ಹೇಳಲಾಗತ್ತೆ. ಇದಿರೋದು ಎಲ್ಲಿ ಗೊತ್ತಾ? ತುಂಬಾ ಜನ ಬೆಂಗಳೂರಿಂದ, ಮೈಸೂರಿಂದ, ನಮ್ಮ ಕರ್ನಾಟಕದಿಂದ ಅಂತ ಇಟ್ಕೊಳ್ಳಿ, ಒಂದು 370 ಕಿಲೋಮೀಟರ್ ಇದೆ. ಗುತ್ತಿ ಅಂತ ಹೇಳಿ ಸಿಗತ್ತೆ, ಅನಂತಪುರ ಗುತ್ತಿ. ಗುತ್ತಿಯಿಂದ ಸುಮಾರು ಮಂತ್ರಾಲಯ 100 ಕಿಲೋಮೀಟರ್ ಆಗತ್ತೆ. ಆ ಗುತ್ತಿಯಿಂದ ಕೇವಲ 24 ಕಿಲೋಮೀಟರ್ ದೂರದಲ್ಲಿದೆ. ಪ್ರತಿಯೊಬ್ರು ಹೋಗಿ ನೋಡ್ಲೇಬೇಕಾಗಿರುವಂತ ಗುಹೆ ಇದು. ಇದನ್ನ ವಾಲ್ಮೀಕಿ ಗುಹೆ ಅಂತ ಹೇಳ್ತೀವಿ. ಈ ಗುಹೆ ಒಳಗಡೆ ಮೊದಲು ಇಳಿಲಿಕ್ಕೆ ಮೆಟ್ಲುಗಳಿರ್ಲಿಲ್ಲ, ಲೈಟ್ ಇರ್ಲಿಲ್ಲ, ಫ್ಯಾನ್ ಇರ್ಲಿಲ್ಲ, ಏನೂ ಇರ್ಲಿಲ್ಲ. ಈಗ ಜಿಲ್ಲಾಡಳಿತ ಇದರ ಉಸ್ತುವಾರಿಯನ್ನ ತಗೊಂಡು ಮೆಟ್ಲುಗಳನ್ನ ಮಾಡಿಸಿದೆ, ಲೈಟ್ಗಳ ವ್ಯವಸ್ಥೆಯನ್ನ ಮಾಡಿಸಿದೆ, ಫ್ಯಾನಿನ ವ್ಯವಸ್ಥೆಯನ್ನ ಮಾಡಿಸಿದೆ. ತುಂಬಾ ಆರಾಮಾಗೆ, ಅಂದ್ರೆ ಮೆಟ್ಲುಗಳನ್ನ ಹತ್ತಿ ಇಳಿಯುವಂತ ಶಕ್ತಿ ನಿಮ್ಮಲ್ಲಿದ್ರೆ ಈ ವಾಲ್ಮೀಕಿ ಗುಹೆನ ಒಮ್ಮೆ ಹೋಗಿ ಖಂಡಿತ ನೋಡಿ. ನಾನು ಮಂತ್ರಾಲಯಕ್ಕೆ ತುಂಬಾ ಜನ ಹೋಗ್ತಾ ಇರ್ತಾರೆ, ಒಂದು ರೌಂಡ್ ಟ್ರಿಪ್ ಮಾಡ್ಬೋದಲ್ಲ, ಒಂದ್ 2-3 ದಿವಸ ಏನೆಲ್ಲ ನೋಡ್ಬೋದು ಮಂತ್ರಾಲಯ ಸುತ್ತಮುತ್ತ ಅಂತ ಹೇಳಿದಾಗ ನನಗ್ ಮೊದ್ಲು ಸಿಕ್ಕಿದ್ದೇನೆ ಈ ವಾಲ್ಮೀಕಿ ಗುಹೆ. ಈ ವಾಲ್ಮೀಕಿ ಗುಹೆ ಏನಿದೆ ಇದು ನಂದ್ಯಾಲ್ ಜಿಲ್ಲೆಗೆ ಸೇರತ್ತೆ. ಗುತ್ತಿಯಿಂದ 24 ಕಿಲೋಮೀಟರ್ ದೂರ ಇದೆ. ಯಾವುದೇ ಬಸ್ಸಿನ ವ್ಯವಸ್ಥೆ ಇರೋದಿಲ್ಲ. ನೀವು ನಿಮ್ಮ ಸ್ವಂತ ಗಾಡಿನಲ್ಲೇ ಹೋಗ್ಬೇಕಾಗತ್ತೆ. ಈ ಗುಹೆಗೆ ನೀವು ಅಲ್ಲೇ ಗುಹೆ ಬಳಿ ಇರ್ತಕ್ಕಂಥ ಆಫೀಸ್ ನಲ್ಲಿ ಒಂದು 50 ರೂಪಾಯಿ ಎಂಟ್ರಿ ಟಿಕೆಟ್ ಅನ್ನು ತಗೊಂಡು, ಬೇಕಂದ್ರೆ ಗೈಡ್ ನ ಕೂಡ ತಗೊಬಹುದು, ಗೈಡ್ ಕೂಡ ಇರ್ತಾರೆ. ಈ ಗುಹೆನಲ್ಲಿ ಬಹಳ ವಿಶೇಷ ಅಂದ್ರೆ ಸ್ಟಾಲಕ್ಮೈಟ್ ಸ್ಟೋನ್ಸ್ ಅಂತ. ಅಂದ್ರೆ ಸಾವಿರಾರು ವರ್ಷ, ಲಕ್ಷಾಂತರ ವರ್ಷಗಳಿಂದ ನೀರ್ ಜಿನಿಗಿ ಜಿನಿಗಿ ಆಗಿರ್ತಕ್ಕಂಥ ಸ್ಟಾಲಕ್ಮೈಟ್ ಸ್ಟೋನ್ಸ್ ಅನ್ನ ಇಲ್ಲಿ ನೋಡ್ಬೋದು ಈ ಗುಹೆನಲ್ಲಿ. ಇದು ಗುಹೆನಲ್ಲಿ ಇರ್ತಕ್ಕಂಥ ಬಹಳ ವಿಶೇಷ. ಲೈಟಿಂಗ್ ಅಂತೂ ಬಹಳ ಅದ್ಭುತವಾಗಿದೆ. ನಿಮ್ಗೆ ಇಳಿಲಿಕ್ಕೆ ಹಬ್ಬಬ್ಬ ಅಂದ್ರೆ ಒಂದ್ ಅರ್ಧ ಗಂಟೆನಲ್ಲಿ ಆರಾಮಾಗಿ ಇಳಿದು ಎಲ್ಲ ಸುತ್ತಾಡ್ಕೊಂಡು ಒಂದು ಮುಕ್ಕಾಲು ಗಂಟೆ ವಾಪಸ್ ಕೂಡ ಬರ್ಬೋದು. ಆಲ್ಮೋಸ್ಟ್ ಒಂದು 2